ವೇಳೆಯಲ್ಲಿ ಸ್ವಾಮಿ, ನಮ್ಮನ್ನು ನಿನ್ನ ಜೀವಿತರ ಸಂಖ್ಯೆಯಲ್ಲಿ ಎಣಿಸಿದ್ದಕ್ಕಾಗಿ ಸ್ತೋತ್ರ ಕರ್ತನೆ. ಪರಿಶುದ್ಧಾತ್ಮ ದೇವರೇ, ನಿನ್ನ ಪ್ರಸನ್ನತೆ, ಬಲವಾದ ಅಭಿಷೇಕ ಕರ್ತನೆ ಮಕ್ಕಳ ಮೇಲೆ ಇಳಿದು ಬರಲಿ ಕರ್ತನೆ. ಇಲ್ಲಿ ಎಷ್ಟು ಜನರು ಕರ್ತನೆ ನಿನ್ನನ್ನು ನಂಬಿ, ನಿನ್ನ ನಂಬಿಕೆ ವಿಶ್ವಾಸದಲ್ಲಿ ಇದ್ದಂತಹ ಮಕ್ಕಳು ಕರ್ತನೆ, ಈ ಆಲಯಕ್ಕೆ ಬಂದಾಗ ಅವರ ಕಷ್ಟದ ದಿನಗಳನ್ನು ಬಿಡುಗಡೆ ಕೊಡ್ತಾರೆ. ಪವಿತ್ರಾತ್ಮ ದೇವರೇ, ನಿನ್ನ ಪವಿತ್ರಾತ್ಮನ ಹಸ್ತವು ಆ ಮಕ್ಕಳ ಮೇಲೆ ಇಳಿದು ಬರಲಿ ಕರ್ತನೆ. ಅವರ ಕುಟುಂಬದಲ್ಲಿ ಸ್ವಾಮಿ, ಫೈನಾನ್ಸ್ನ ಒಂದು ಪ್ರಾಬ್ಲಮ್ ಇರ್ಬೋದು ಪವಿತ್ರ ಆತ್ಮನೇ, ಫೈನಾನ್ಸ್ನ ಬ್ಲೆಸ್ಸಿಂಗ್ ಮಾಡಿ ಪವಿತ್ರ ಆತ್ಮ ದೇವರೇ. ತಂದೆ ಆದ ದೇವರೇ, ಯಾರ್ಯಾರಲ್ಲಿ ರೋಗಗಳಿವೆ ಕರ್ತನೆ, ಅವರ ರೋಗಗಳಿಗೆ ಬಿಡುಗಡೆ ಮಾಡಿ ಪವಿತ್ರ ಆತ್ಮನೇ. ಪರಿಶುದ್ಧ ಆತ್ಮ ದೇವರೇ, ಸೈತಾನನ ಕಾರ್ಯದಿಂದ ಬಳಲುತ್ತಿರಬಹುದು ಪವಿತ್ರ ಆತ್ಮನೇ, ಅವರನ್ನು ಸೈತಾನ ಶೋಧನೆಗಳಿಂದ ಬಿಡುಗಡೆ ಕೊಡು ತಂದೆ ಆದ ದೇವರೇ. ಹೋ ದೇವರ ಆತ್ಮನೇ, ನಿನ್ನ ಆತ್ಮನ ಸುವರಗಳನ್ನು ಸುರಿಸು. ಪರಲೋಕ ಮಾರ್ಗದ ಕಡೆಯಿಂದ ನಿನ್ನ ಅಭಿಷೇಕದ ಬೆಂಕಿಯನ್ನು ಬರಲಿ ಪವಿತ್ರ ಆತ್ಮನೇ. ಪ್ರತಿಯೊಂದು ಮಕ್ಕಳ ಮೇಲೆ ಆವರಿಸಲಿ ಪವಿತ್ರ ಆತ್ಮ ದೇವರೇ. ಓ ತಂದೆ ದೇವರೇ, ಪವಿತ್ರ ಆತ್ಮನೇ, ನಿನ್ನ ಆತ್ಮನ ವರಗಳಿಂದ ತುಂಬಿಸಿರಿ ಕರ್ತನೆ. ನಾವು ಪಾಪಿಗಳಾಗಿದ್ದೇವಪ್ಪ, ನಮ್ಮನ್ನು ನಾವು ಸಮರ್ಪಿಸಿಕೊಳ್ಳೋಣ, ಕ್ರಿಸ್ತನ ಮುಂದಿಡೋಣ. ನಾವು ಪಾಪಿಗಳಾಗಿದ್ದೇವೆ, ನಮಗೆ ಆ ರೋಗ ಇದೆ, ಈ ರೋಗ ಇದೆ, ನಮ್ಮಲ್ಲಿ ಫೈನಾನ್ಸಿಯಲ್ ಬ್ಲೆಸ್ಸಿಂಗ್ ಇಲ್ಲ, ನಮ್ಮಲ್ಲಿ ದುಡ್ಡಿನಲ್ಲಿ ಬರ್ಕತ್ತಿಲ್ಲ, ನಮ್ಮ ಧನದಲ್ಲಿ ಬರ್ಕತ್ತಿಲ್ಲ, ನಾವು ಮಾಡುವಂತ ಆಹಾರದಲ್ಲಿ ಬರ್ಕತ್ತಿಲ್ಲ, ನಾವು ಉಂಡುದು ನಮ್ಮ ಮೈಗೆ ಹತ್ತುತ್ತಾ ಇಲ್ಲ ಅಂತೇಳಿ ಆತನ ಮುಂದಿಡುವುದಾದರೆ ನಿಮ್ಮನ್ನು ಬ್ಲೆಸ್ಸಿಂಗ್ ಮಾಡಲಿದ್ದಾನೆ ಪವಿತ್ರ ಆತ್ಮನು. ತಂದೆ, ಮಗ, ಪವಿತ್ರ ಆತ್ಮನ ಹೆಸರಿನಲ್ಲಿ ಎಲ್ಲವನ್ನು ಲಯ ಮಾಡುವಂತೆ ಆಶೀರ್ವಾದ ಮಾಡ್ತಾ ಇದ್ದೀನಿ, name of the Jesus. ಹೋದರ ಮಾನಸಿಕ Fire in the name of Jesus. Fire in the name of Jesus. Holy Spirit, Holy Spirit, Holy Spirit. ಆವರಿಸ್ತಾ ಇದೆ ಆತನ ಅಗ್ನಿ, ಅಗ್ನಿ ಆವರಿಸ್ತಾ ಇದೆ. ಅಗ್ನಿ, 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 ಅಗ್ನಿ. ಪವಿತ್ರ ಆತ್ಮನ ಅಗ್ನಿ ಆವರಿಸ್ತಾ ಇದೆ ಪ್ರತಿಯೊಬ್ಬರ ಮೇಲೆ. ಓ ಪವಿತ್ರ ಆತ್ಮದೇವರೇ, ನಮ್ಮ ಉಪವಾಸ ಪ್ರಾರ್ಥನೆ ಕೇಳ್ರಪ್ಪ, ನಮ್ಮ ಉಪವಾಸ ಪ್ರಾರ್ಥನೆ ಕೇಳಿ ಸ್ವಾಮಿ. ನಾವು ಪಾಪಿಗಳಾಗಿದ್ದೇವೆ ಕರ್ತನೆ ಇಲ್ಲಿವರೆಗೆ. ಈಗ ನಿನ್ನ ಒಳ್ಳೆ ಮಕ್ಕಳಾಗುವಂತೆ ಸಹಾಯ ಮಾಡಿದ್ದಕ್ಕಾಗಿ ಸ್ತೋತ್ರ ಕರ್ತನೆ. ಪರಿಶುದ್ಧಾತ್ಮನೇ, ನಿನ್ನ ಬಲವಾದ ಅಭಿಷೇಕ, ಅಗ್ನಿ ಅಭಿಷೇಕ ನಮ್ಮನ್ನು ಆವರಿಸಲಿ ಪವಿತ್ರ ಆತ್ಮನೇ. ನಿನ್ನ ನಂಬಿ.
ಮಕ್ಕಳನ್ನು ಎಂದು ಕೈ ಬಿಡನೆ ಅಂತ ಹೇಳಿದಿ ಕರ್ತನೆ. ಅದಕ್ಕೋಸ್ಕರ ನಿನ್ನ ನಂಬಿದ ಮಕ್ಕಳಾಗಿದ್ದಾರೆ. ಪವಿತ್ರ ಆತ್ಮನೇ, ಪ್ರತಿಯೊಬ್ಬರನ್ನು ಆವರಿಸಲಿ. ಆತ್ಮನೇ, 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 ಆತ್ಮನೇ. ನಾನಿನ್ನಲ್ಲೇ ನೆಲೆಗೊಳ್ಳುವೆ, ನಾನಿನ್ನನ್ನೇ ಆತುಕೊಂಡೆ, ನಾನಿನ್ನಲ್ಲೇ ನೆಲೆಗೊಳ್ಳುವೆ, ನಾನಿನ್ನನ್ನೇ ಆತುಕೊಂಡೆ. ಆತ್ಮನೇ, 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 ಆತ್ಮನೇ. ಹೇಳಿ ಎಲ್ಲರೂ ಸೇರಿ ಇನ್ನೊಂದು ಸಾರಿ. ಆತ್ಮನೇ, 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 ನಾನಿನ್ನಲ್ಲೇ ನೆಲೆಗೊಳ್ಳುವೆ, ನಾನಿನ್ನನ್ನೇ ಆತುಕೊಂಡೆ, ನಾನಿನ್ನಲ್ಲೇ ನೆಲೆಗೊಳ್ಳುವೆ, ನಾನಿನ್ನನ್ನೇ ಆತುಕೊಂಡೆ. ಆತ್ಮನೇ. ಹೇಳ್ರಿ ಎಲ್ಲರೂ ಜೋರಾಗಿ. Fire in the name of Jesus. Jesus blessing. Fire in the name of Jesus. Holy Spirit, Holy Spirit. The fire in the name of Jesus. Hola Ramana. ಆತನ ಅಭಿಷೇಕ, ಆತನ ಅಭಿಷೇಕ ಇಲ್ಲಿ ಬರ್ತಾ ಇದೆ. ಪವಿತ್ರ ಆತ್ಮನ ಅಭಿಷೇಕ ನಿಮ್ಮ ಮೇಲೆ ಬರ್ತಾ ಇದೆ. ರಿಸೀವ್ ಮಾಡ್ಕೊಳ್ರಿ, ರಿಸೀವ್ ಮಾಡ್ಕೊಳ್ರಿ. ರಿಸೀವ್ ಮಾಡ್ಕೊಳ್ಳೋದಾದರೆ ನಿಮ್ಮ ಕುಟುಂಬದಲ್ಲಿ ಅದ್ಭುತ ಕಾರ್ಯಗಳು ನಡೆಯಲಿದೆ. ಫೈನಾನ್ಸ್ ಅಲ್ಲಿ ಬ್ಲೆಸ್ಸಿಂಗ್ ಬರ್ತಾ ಇದೆ. ಕ್ರಿಸ್ಮಸ್ ಹಬ್ಬಕ್ಕೋಸ್ಕರ ಎಷ್ಟು ದಿನ ಬರುತ್ತಿದ್ದಾರೋ ಬಡ ಕುಟುಂಬಗಳು, ಅವರೆಲ್ಲರನ್ನು ಫೈನಾನ್ಸ್ ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ. ನೇಮ್ ಆಫ್ the Jesus ಕ್ರಿಸ್ತನು. ಬಾಯಾರಿದ ಜಿಂಕೆಯ ಹಾಗೆ ಆತುರಗೊಳ್ಳುತ್ತದೆ ಹೃದಯ.
ಆತುರಗೊಳ್ಳತದೆ ಹೃದಯ. ಬಾಯಾರಿದ ಜಿಂಕೆಯ ಹಾಗೆ ಆತುರಗೊಳ್ಳುತ್ತದೆ ಹೃದಯ, ಆತುರಗೊಳ್ಳುತ್ತದೆ ಹೃದಯ. ಜೀವ ಜಲವಾಗಿ ನೀಗಿಸು ನನ್ನಾಹವ, ಜೀವ ಜಲವಾಗಿ ನೀಗಿಸು ನನ್ನಾಹವ. ಆತ್ಮನೇ, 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 ಆತ್ಮನೇ. ಎಲ್ಲರೂ ಸೇರಿ ಹೇಳೋಣ. ಆತ್ಮನೇ, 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 ನಾನಿನ್ನಲ್ಲೇ ನೆಲೆಗೊಳ್ಳುವೆ, ನಾನಿನ್ನನ್ನೇ ಆತುಕೊಂಡೆ, ನಾನಿನ್ನಲ್ಲೇ ನೆಲೆಗೊಳ್ಳುವೆ, ನಾನಿನ್ನನ್ನೇ ಆತುಕೊಂಡೆ. ಆತ್ಮನೇ, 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 ಆತ್ಮನೇ. ಕುಂದಿದೆ ಮನವು, ಬತ್ತಿದೆ ಹೃದಯ, ಒಣಗಿದೆ ಶರೀರವು, ಒಣಗಿದೆ ಶರೀರ. ಕುಂದಿದೆ ಮನವು, ಬತ್ತಿದೆ ಹೃದಯ, ಒಣಗಿದೆ ಶರೀರವು, ಒಣಗಿದೆ ಶರೀರ. ಪ್ರಕಾಶಗೊಳಿಸಯ್ಯ ನಿನ್ನಾತ್ಮವ ಸುರಿಸು, ಪ್ರಕಾಶಗೊಳಿಸಯ್ಯ ನಿನ್ನಾತ್ಮವ ಆತ್ಮನೇ, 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 ನಾನಿನ್ನಲ್ಲಿ ನೆಲೆಗೊಳ್ಳೆ, ನಾನಿನ್ನನ್ನೇ ಆತುಕೊಂಡೆ, ನಾನಿನ್ನಲ್ಲಿ ನೆಲೆಗೊಳ್ಳೆ, ನಾನಿನ್ನನ್ನೇ ಆತುಕೊಂಡೆ. ಬಾಯಾರಿದ ಜಿಂಕೆಯ ಹಾಗೆ ಆತುರಗೊಳ್ಳುತ್ತದೆ ಹೃದಯ, ಆತುರಗೊಳ್ಳುತ್ತದೆ ಹೃದಯ. ಜೀವ ಜಲವಾಗಿ ನೀಗಿಸು ನನ್ ದಾಹವ, ಜೀವ ಜಲವಾಗಿ ನೀಗಿಸು ನನ್ ದಾಹವ. ಆತ್ಮನೇ, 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 ಆತ್ಮನೇ. ಕುಂದಿದೆ ಮನವು, ಬತ್ತಿದೆ ಹೃದಯ, ಒಣಗಿದೆ ಶರೀರವು, ಒಣಗಿದೆ ಶರೀರ. ಪ್ರಕಾಶಗೊಳಿಸಯ್ಯ ನಿನ್ನಾತ್ಮವ ಸುರಿಸಿ, ಪ್ರಕಾಶಗೊಳಿಸಯ್ಯ ನಿನ್ನಾತ್ಮವ ಸುರಿಸಿ. ಆತ್ಮನೇ, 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 ಆತ್ಮನೆ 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 ಆತ್ಮಸ್ವರೂಪನೇ, ಪ್ರಿಯ ಆತ್ಮಸ್ವರೂಪನೇ, ಈಗ ಬಾದೇವ, ಇಳಿದು ಬಾದೇವ ನಮ್ಮ ಮಧ್ಯದೊಳು. ಈಗ ಬಾದೇವ, ಇಳಿದು ಬಾದೇವ ನಮ್ಮ ಮಧ್ಯದೊಳು. ಹೊಲಸಾದ ಕೆಸರಿನಿಂದ ನನ್ನನ್ನು ರಚಿಸಿದೆ, ಹೊಲಸಾದ ಕೆಸರಿನಿಂದ ನನ್ನನ್ನು ರಚಿಸಿದೆ. ಪಾಪ ತೊಳೆದು ಶುದ್ಧಿಪಡಿಸು ಇದುವೇ ಸಮಯದೊಳು. ಪಾಪ ತೊಳೆದು ಶುದ್ಧಿಪಡಿಸು ಇದುವೇ ಸಮಯದೊಳು. ಆತ್ಮಸ್ವರೂಪನೇ, ಪ್ರಿಯ ಆತ್ಮಸ್ವರೂಪನೇ, ಈಗ ಬಾದೇವ, ಇಳಿದು ಬಾದೇವ ನಮ್ಮ ಮಧ್ಯದೊಳು. ಎಲ್ಲರೂ ಸೇರಿ ಹೇಳೋಣ, ಎಲ್ಲರೂ ಸೇರಿ ನಮ್ಮ ಮಧ್ಯದಲ್ಲಿ ಬಂದಿದ್ದೇವೆ. ಈಗ ಬಾದೇವ, ಇಳಿದು ಬಾದೇವ ನಮ್ಮ ಮಧ್ಯದೊಳು. ಸೀನಾಯ ಬೆಟ್ಟದಲ್ಲಿ ಇಳಿದು ಬಂದವನೇ, ಸೀನಾಯ ಬೆಟ್ಟದಲ್ಲಿ ಇಳಿದು ಬಂದವನೇ, ಆತ್ಮದಾಹವ ತೀರಿಸಯ್ಯ ಇಳಿಯ ಸಮಯದೊಳು. ಆತ್ಮದಾಹವ ತೀರಿಸಯ್ಯ ಇಳಿಯ ಸಮಯದೊಳು. ಎಲ್ಲರೂ ಸೇರಿ ಹೇಳೋಣ.
ಆತ್ಮಸ್ವರೂಪನೇ, ಪ್ರಿಯ ಆತ್ಮಸ್ವರೂಪನೇ, ಈಗ ಬಾ ದೇವ, ಇಳಿದು ಬಾ ದೇವ, ನಮ್ಮ ಮಧ್ಯದೊಳು. ಆತನ ವರಗಳಿಂದ ನನ್ನನ್ನು ತುಂಬಿಸಯ್ಯ. ಆತ್ಮನ ವರಗಳಿಂದ ನಮ್ಮನ್ನು ತುಂಬಿಸಯ್ಯ. ಎದ್ದು ಮಿನುಗಲು ಅಭಿಷೇಕ ಮಾಡಯ್ಯ ಈ ದಿವ್ಯ ಸಮಯದೊಳು. ಹೋಲಿ ಸ್ಪಿರಿಟ್ ಇಳಿದು ಬರ್ತಾ ಇದೆ. ಪ್ರತಿಯೊಬ್ಬರ ಮೇಲೆ ಹೋಲಿ ಸ್ಪಿರಿಟ್ ಇಳಿದು ಬರ್ತಾ ಇದೆ. ಎದ್ದು ಮಿನುಗಲು ಅಭಿಷೇಕ ಮಾಡಯ್ಯ ಈ ದಿವ್ಯ ಸಮಯದೊಳು. ಆತನ ಅಭಿಷೇಕ ನಿಮ್ಮ ಮೇಲೆ ಬರ್ತಾ ಇದೆ. ಸಂಪೂರ್ಣವಾಗಿ ಆತನಿಗೆ ಮನಸ್ಸಿಡುವುದಾದರೆ, ಸಂಪೂರ್ಣವಾಗಿ ಆತನಿಗೆ ನಿಮ್ಮ ಹೃದಯವನ್ನು ಒಪ್ಪಿಸಿಕೊಡುವುದಾದರೆ, ಸಂಪೂರ್ಣವಾಗಿ ಆತನಿಗೆ ಆರಾಧಿಸುವ ಮಕ್ಕಳಾಗಿದ್ದರೆ, ಸಂಪೂರ್ಣವಾಗಿ ಎಲ್ಲವನ್ನು ಬಿಡುಗಡೆ ಹೊಂದಿ ನೀವು ಕರ್ತನಲ್ಲಿ ಒಪ್ಪಿಕೊಳ್ಳುವುದಾದರೆ, ನಿಮ್ಮನ್ನು ಈ ದಿವ್ಯ ಸನ್ನಿಧಿಯು ನಿಮ್ಮನ್ನು ಅಭಿಷೇಕ ಮಾಡುವವನಾಗಿದ್ದಾನೆ. ಎದ್ದು ಮಿನುಗಲು ಅಭಿಷೇಕ ಮಾಡಯ್ಯ ಈ ದಿವ್ಯ ಸಮಯದೊಳು. ಆತನ ಪ್ರಸನ್ನತೆ, ಬಲವಾದ ಅಭಿಷೇಕ ನಿಮ್ಮ ಮೇಲೆ ಬರ್ತಾ ಇದೆ. ಯಾರು ಸುಮ್ಮನೆ ಕೇಳಬೇಡಿ. ಆತ್ಮ ಸ್ವರೂಪನೇ ಅಂತ ಹೇಳಿ ಎಲ್ಲರೂ ಆತನಿಗೆ ಆರಾಧಿಸುವ ಮಕ್ಕಳಾಗೋಣ. ಆತ್ಮ ಸ್ವರೂಪನೇ, ಪ್ರಿಯ ಆತ್ಮ ಸ್ವರೂಪನೇ, ಈಗ ಬಾ ದೇವ, ಇಳಿದು ಬಾ ದೇವ, ನಮ್ಮ ಮಧ್ಯದೊಳು. ಈಗ ಬಾ ದೇವ, ಇಳಿದು ಬಾ ದೇವ, ನಮ್ಮ ಮಧ್ಯದೊಳು. ಸ್ತೋತ್ರ, ಸ್ತೋತ್ರ. ಯಾರು ಸುಮ್ಮನೆ ಕೂಡಬೇಡಿ. ಅಪ್ಪ, ನಾ ಪಾಪ ಮಾಡಿರುವೆ, ತಪ್ಪಾದ ಮಾರ್ಗ ಹಿಡಿದಿರುವೆ, ಸೋತು ನಿಮ್ಮ ಬಳಿಗೆ ಬಂದಿರುವೆ, ಕ್ಷಮಿಸಿ ನನ್ನ ಹರಸು ಯೇಸುವೆ ಅಂತ ಹೇಳೋಣ ಎಲ್ಲರೂ. ಅಪ್ಪ, ನಾ ಪಾಪ ಮಾಡಿದೆವು, ಮಾರ್ಗ ಹಿಡಿದಿರುವೆ, ಸೋತು ನಿಮ್ಮ ಬಳಿಗೆ ಬಂದಿರುವೆ, ಕ್ಷಮಿಸು ನನ್ನ ಹರಸು ಯೇಸುವೇ. ಗರ್ವದಿಂದ ನಾನೇ ಮೆರೆದೆ, ದ್ವೇಷವನ್ನೇ ನಾ ಸಾಧಿಸಿದೆ, ತೀರ್ಪು ಮಾಡಿ ಜೀವಿಸಿದೆ, ಕ್ಷಮಿಸು ನನ್ನ ಹರಸು ಯೇಸುವೆ. ಹೇಗಿದೆ ನೋಡ್ರಿ, ಗರ್ವದಿಂದ ನಾನು ಮೆರೆದೆ, ದ್ವೇಷವನ್ನೇ ನಾ ಸಾಧಿಸಿದೆ, ತೀರ್ಪು ಮಾಡಿ ಜೀವಿಸಿದೆ, ಕ್ಷಮಿಸು ನನ್ನ ಹರಸು ಯೇಸುವೆ. ನಿಮ್ಮ ವಾಕ್ಯ ನಾ ಮರೆತೆ, ಮನ ಬಂದಂತೆ ನಾ ಬಾಳಿದೆ, ನಿಮ್ಮ ಜ್ಞಾನವನ್ನೇ ದೂರ ತಳ್ಳಿದೆ, ಕ್ಷಮಿಸಿ ನನ್ನ ಹರಸು ಯೇಸುವೆ. ಕಾಮ ಮೋಹದಿಂದ ಬಾಳಿದೆ, ದುರಾಸೆಯ ಬದುಕು ನಡೆಸಿದ್ದೆ, ನನ್ನ ನರಕದ ಹಾದಿಯಲ್ಲಿರುವೆ, ರಕ್ಷಿಸೇನೆ ಯೇಸುವೆ ದೇವನೇ ಅಂತೇಳಿ ಗೋಳಾಡ್ತಾ ಇದ್ದಾನೆ. ಇಲ್ಲಿವರೆಗೂ ನಾವೇನು ವಾಕ್ಯವನ್ನು ಹೇಳಿದೆವು, ಎದರ ಬಗ್ಗೆ ಅರ್ಥ ಮಾಡಿದೆವು, ಅದೇ ಅಪ್ಪ ನಾ ಪಾಪ ಮಾಡಿರುವೆ, ತಪ್ಪಾದ ಮಾರ್ಗದ ಹಿಡಿದಿರುವೆ, ಸೋತು ನಿಮ್ಮ ಬಳಿಗೆ ಬಂದಿರುವೆ, ಕ್ಷಮಿಸು ನನ್ನ ಹರಸು ಯೇಸುವೆ ಅಂತೇಳಿ ಆತನಿಗೆ ನಾವು ಒಪ್ಪಿಸಿಕೊಡುವವರಾಗೋಣ. ಸರ್ವಶಕ್ತನಾದ ದೇವರು ನಮ್ಮನ್ನು ನೋಡುವವನಾಗಿದ್ದಾನೆ. ಆಸನ ರೂಢನು, ರಾಜಾದಿ ರಾಜನು, ಕರ್ತಾದಿ ಕರ್ತನು. ಈ ಒಂದು ಭೂಮಿ ಆಕಾಶವನ್ನು ಆತನಿಗೆ ಪಾದ ಪೀಠವನ್ನಾಗಿದೆ. ನಮ್ಮ ಎಲ್ಲ ಸರ್ವ ಪಾಪಗಳಿಗೆ ಬಿಡುಗಡೆ ಕೊಡುವವನಾಗಿದ್ದಾನೆ. ಆತನ ಪಾದ ಪೀಠದಲ್ಲಿ, ಆತನ ಸನ್ನಿಧಿಯಲ್ಲಿ ನಾವು ತಲೆಯನ್ನು ನೆಲಕ್ಕೆ ಹೊಡೆದು ಕೇಳಿದಾಗ ನಮ್ಮ ಪಾಪದಿಂದ ಬಿಡುಗಡೆ ಮಾಡುವನಾಗಿದ್ದಾನೆ. ಅಪ್ಪ, ನಾ ಪಾಪ ಮಾಡಿರುವೆ, ತಪ್ಪು ಮಾರ್ಗ ಹಿಡಿದಿರುವೆ, ಸೋತು ನಿನ್ನ ಬಳಿಗೆ ಬಂದಿರುವೆ, ಕ್ಷಮಿಸು ನನ್ನ ಹರಸು ಯೇಸುವೆ ಅಂತೇಳಿ. ಇಲ್ಲಿವರೆಗೆ ಏನು ದೇವರು ನಮಗೆ ವಾಗ್ದಾನವನ್ನು ಕೊಟ್ಟಿದ್ದನು, ಅದೇ ರೀತಿಯಾಗಿ ನಡೆಸಿಕೊಟ್ಟಿದ್ದಾನೆ. ಅದೇ ಒಂದು ಹಾಡಿನ ಮುಖಾಂತರವಾದರೂ ಅದರ ಬಗ್ಗೆ ಇದೆ. ಅದಕ್ಕೋಸ್ಕರ ಎಲ್ಲರೂ ಸರ್ವರು ಸರ್ವವನ್ನು ರೋಗಗಳಿಂದ ಬಿಡುಗಡೆ ಹೊಂದಬೇಕಾದರೆ ಆತನ ಬ್ಲೆಸ್ಸಿಂಗ್ ಬೇಕು. ಹೋಲಿ ಸ್ಪಿರಿಟ್ ಮಾತಾಡ್ತಾ ಇದೆ, ಪವಿತ್ರಾತ್ಮನು ಮಾತಾಡ್ತಾ ಇದ್ದಾನೆ. ನಿಮ್ಮೆಲ್ಲರನ್ನು ಒಳ್ಳೆಯವರನ್ನಾಗಿ ಮಾರ್ಪಡುವವನಾಗಿದ್ದಾನೆ. ದೇವರು ನಿಮ್ಮನ್ನು ಒಳ್ಳೆಯವರನ್ನಾಗಿ ಮಾರ್ಪಡಿಸ್ತಾ ಇದ್ದಾನೆ. ನಿಮ್ಮ ಕುಟುಂಬದಲ್ಲಿ ಸಮಸ್ಯೆ ಇದೆಯಾ? ನಿಮ್ಮ ಕುಟುಂಬದಲ್ಲಿ ಕಣ್ಣೀರಿದೆಯಾ? ನಿಮ್ಮ ಕುಟುಂಬದಲ್ಲಿ ಸಾಲದ ಬಾಧೆ ಇದೆಯಾ? ನಿಮ್ಮ ಕುಟುಂಬದಲ್ಲಿ ಫೈನಾನ್ಸ್ನ ಯಾವ ಬ್ಲೆಸ್ಸಿಂಗ್ ಬೇಕಿತ್ತ? ಎಲ್ಲವನ್ನು ಕೂಡ ತಯಾರಾಗಿದ್ದಾನೆ. ಎಲ್ಲವನ್ನು ಕೊಡುವುದಕ್ಕೆ ರೆಡಿಯಾಗಿ ನಿಂತಿದ್ದಾನೆ. ಕ್ರಿಸ್ತ ಯೇಸುವಿನ ನಾಮದಲ್ಲಿ ಎಲ್ಲವನ್ನು ಲಯ ಮಾಡೋದಕ್ಕೆ ರೆಡಿಯಾಗಿದ್ದೇನೆ. ಪವಿತ್ರ ಆತ್ಮನ ವರಗಳನ್ನು ನಿಮ್ಮ ಮೇಲೆ ಸುರಿತಾ ಇದೆ. ಇವತ್ತು ನಿಮಗೆ ಬ್ಲೆಸ್ಸಿಂಗ್, ಫೈನಾನ್ಸ್ ನಲ್ಲಿ ಬ್ಲೆಸ್ಸಿಂಗ್ ಆಗ್ತಾ ಇದೆ. ರಿಸೀವ್ ಮಾಡ್ಕೊಳ್ರಿ. ಹಣದ ಸಹಾಯಗಳು ಬರ್ತಿದೆ ನಿಮ್ಮ ಕುಟುಂಬಕ್ಕೆ. ದೇವರು ಪ್ರವಾದಿಸ್ತಾ ಇದ್ದಾನೆ. ಇವತ್ತಿಗೆ ನಿಮ್ಮ ಕಣ್ಣೀರು ಒರೆಸುವಂತವನಾಗಿದ್ದಾನೆ. ರಿಸೀವ್ ಮಾಡ್ಕೊಳ್ರಿ. ಇವತ್ತಿಗೆ ಕೊನೆಯ ದಿನ ನಿಮ್ಮ ಕಣ್ಣೀರಿಗೆ. ಕಷ್ಟ ದಿನಗಳೆಲ್ಲ ಹೋಗಿ, ದುಃಖ ದಿನಗಳೆಲ್ಲ ಹೋಗಿ, ಪಾಪದ ದಿನಗಳೆಲ್ಲ ಹೋಗಿ, ಸಾಲದ ಜೀವನವೆಲ್ಲ ಹೋಗಿ, ನಿನಗೆ ಖುಷಿ ತರುವಂತ ದಿನವನ್ನು ಬರಬಾರ್ತಾ ಇದ್ದಾನೆ ಕ್ರಿಸ್ತನು. ಆಮೇಲೆ ಹೇಳಿದವರಿಗೆ ಆಶೀರ್ವಾದ. ಆಮೇಲೆ ಹೇಳಿದವರಿಗೆ ಆಶೀರ್ವಾದ. Hallelujah, hallelujah. ಕರ್ತನ ಅತಿ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ದೇವರು ಏನು ನಡೆಸ್ತಾ ಇದ್ದಾನೋ ಅದನ್ನೇ ನಡೆಸುವವನಾಗಿದ್ದಾನೆ. ದೇವರ ಸಂಕಲ್ಪ ಏನಿದೆಯೋ ಅದನ್ನೇ ಮಾಡುವವನಾಗಿದ್ದಾನೆ. ನಮ್ಮನ್ನು ಜೇಡಿಯ ಮಣ್ಣನ್ನು ತೆಗೆದುಕೊಂಡು ಕುಂಬಾರನು ಯಾವ ತರವಾದ ಮಡಿಕೆಯನ್ನು ಮಾಡ್ತಾನೋ ಅದೇ ರೀತಿಯಾಗಿ ಮನುಷ್ಯನಾಗಿ ರೆಡಿ ಮಾಡಿದ್ದಾನೆ. ನಮಗೆ ಜೀವದ ಬಾಧ್ಯರ ಪಟ್ಟಿಯಲ್ಲಿ ಏರಿಸಿದ್ದಾನೆ. ನಮ್ಮನ್ನು ಜೀವವನ್ನು ತುಂಬಿಸಿದವನಾಗಿದ್ದಾನೆ. ನಮ್ಮನ್ನು ಮಾತಾಡುವ ಶಕ್ತಿಯನ್ನು ಕೊಟ್ಟವನಾಗಿದ್ದಾನೆ. ನಮ್ಮನ್ನು ಒಳ್ಳೆಯದನ್ನು ನೋಡುವುದಕ್ಕೆ ಕಣ್ಣು ಕೊಟ್ಟವನಾಗಿದ್ದಾನೆ. ಒಳ್ಳೆಯದನ್ನು ಕೇಳುವುದಕ್ಕೋಸ್ಕರ ನಮಗೆ ಕಿವಿಯನ್ನು ಕೊಟ್ಟಿದ್ದಾನೆ. ಒಳ್ಳೆ ಮಾತಾಡುವುದಕ್ಕೆ ಬಾಯಿಯನ್ನು ಕೂಡ ಕೊಟ್ಟಿದ್ದಾನೆ. ಅದಕ್ಕೋಸ್ಕರ ನಮ್ಮ ಬಾಯಿಂದ ಯಾವುದೇ ಕೆಟ್ಟದನ್ನು ಅನ್ನಬಾರದು, ನಮ್ಮ ಕಿವಿಯಿಂದ ಕೆಟ್ಟದನ್ನು ಕೇಳಬಾರದು, ನಮ್ಮ ಕಣ್ಣಿಂದ ಕೆಟ್ಟದನ್ನು ನೋಡಬಾರದು. ಅದಕ್ಕೋಸ್ಕರ ದೇವರು ನಮ್ಮನ್ನು, ನನ್ನನ್ನು, ನಿನ್ನನ್ನು ಸೃಷ್ಟಿ ಮಾಡಿದ್ದಾನೆ. ಅದಕ್ಕೋಸ್ಕರ ಆಮೇನ್ ಅಂದ್ರೆ ಆಶೀರ್ವಾದ ನಿಮ್ಮಲ್ಲಿ ಬರ್ತಾ ಇದೆ. ಫೈನಾನ್ಸ್ ನಲ್ಲಿ ಬ್ಲೆಸ್ಸಿಂಗ್, ಕುಟುಂಬದಲ್ಲಿರುವ ಎಲ್ಲ ಸಮಸ್ಯೆಗಳಿಗೆ ಬಿಡುಗಡೆ, ಕಣ್ಣೀರು ಒರೆಸುವಂತ ದೇವರಾಗಿದ್ದಾನೆ. ಇರುವಾತನು ಆಲಯ ಪ್ರಾರ್ಥನಾಲಯದಲ್ಲಿ ಈ ಒಂದು IPC church Honjalgaon ಗ್ರಾಮದಲ್ಲಿ ಒಳ್ಳೆ ಅದ್ಭುತ ಕಾರ್ಯವನ್ನು ಮಾಡೋದಕ್ಕೆ ಹೊರಟಿದ್ದಾನೆ ಕ್ರಿಸ್ತನು. ಯಾರ್ಯಾರಿಂದಾಗಲೂ ಇಲ್ಲಿ ಒಳ್ಳೆ ಅದ್ಭುತ ಕಾರ್ಯಗಳನ್ನು ಮಾಡುತ್ತಿದ್ದಾನೆ. ಅದಕ್ಕೋಸ್ಕರ ಮುಂದೆ ಬರುವ ದಿನಗಳಲ್ಲಿ ಡಿಸೆಂಬರ್ 1ನೇ ತಾರೀಕು ಒಳ್ಳೆ ಆರಾಧನೆ, ಉಪವಾಸ ಪ್ರಾರ್ಥನೆ ಕೂಟ ಇರುತ್ತೆ. All day all night, 24 ಗಂಟೆ ಪೂರ prayer, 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 prayer. ನಿಮ್ಮ ಯಾವ ಕಷ್ಟ ದುಃಖಗಳಿಗೆ ಬೇಡಿಕೆ ಇದೆಯೋ ಅವತ್ತಿನ ದಿವಸ ಬಂದು ಭಾಗವಹಿಸಿರಿ. ಪ್ರತಿಯೊಬ್ಬರಿಗೆ ಎಲ್ಲರಿಗೆ God bless you. ಅವತ್ತಿನ ದಿವಸ ಮತ್ತೆ ಕಮ್ಯುನಿಯನ್ ಕೂಡ ಇರುತ್ತೆ. ಎಲ್ಲರನ್ನು ದೇವರು ನಿಮ್ಮನ್ನು ಒಳ್ಳೆಯದನ್ನು ಮಾಡಲಿ, ಒಳ್ಳೆಯದನ್ನು ಮಾಡೋದಕ್ಕೆ ಹೊರಟಿದ್ದಾನೆ.
ಇಲ್ಲಿಗೆ ನಾವು ಈಗ ಇವತ್ತಿನ ಆರಾಧನೆ ಕೂಟವನ್ನು ಮುಗಿಸುವವರಾಗಿದ್ದೇವೆ. ಪರಲೋಕದಲ್ಲಿ ಪ್ರಾರ್ಥನೆ ಒಂದು ಹಾಡಿ ನಾವು ಆತನಿಗೆ ಮಹಿಮೆ ಪಡಿಸೋಣ. ಪರಲೋಕದಲ್ಲಿರುವ ನನ್ನ ತಂದೆ, ನಿನ್ನ ನಾಮವು ಪರಿಶುದ್ಧ ನೆನೆಸಲ್ಪಡಲಿ, ನಿನ್ನ ರಾಜ್ಯವು ಬರಲಿ, ನಿನ್ನ ಚಿತ್ತವು ಪರಲೋಕದಲ್ಲಿ ನೆರವೇರುವ ಪ್ರಕಾರ ಭೂಲೋಕದಲ್ಲಿಯೂ ನೆರವೇರಲಿ. ನಮ್ಮ ಅನುದಿನದ ಆಹಾರವನ್ನು ದಯಪಾಲಿಸಿಕೊಡ್ರಿ. ನಾವು ತಪ್ಪುಗಳನ್ನು ಮಾಡಿರುವ ಕ್ಷಮಿಸುವಂತೆ ನಮ್ಮ ತಪ್ಪುಗಳನ್ನು ಕ್ಷಮಿಸಿರಿ. ನಮ್ಮನ್ನು ಶೋಧನೆಯಲ್ಲಿ ಸೇರಿಸದೆ ಕೇಡಿಂದ ತಪ್ಪಿಸಿರಿ. ಅದು ಯಾಕಂದರೆ ರಾಜ್ಯವು, ಬಲವು, ಮಹಿಮೆಯು ಸದಾಕಾಲವೇ ಸ್ವಾಮಿ. ಪರಿಶುದ್ಧಾತ್ಮನ ಪ್ರಸನ್ನತೆಯು, ಬಲವಾದ ಅನನ್ಯತೆಯು, ಆತನ ಸಹವಾಸವೂ ನಮಗೆ ಎಂದೆಂದಿಗೂ ಇರಲಿ ಸ್ವಾಮಿ. ಆಮೇನ್, ಆಮೇನ್. ಎಲ್ಲರಿಗೂ ಪ್ರೈಸ್ ಲಾರ್ಡ್, ಜೈ ಕ್ರಿಸ್ತ. बोलो यीशु मसीह की, बोलो यीशु प्रभु महाराज की, बोलो यीशु प्रभु महाराज की, आने वाला यीशु मसीह की, बोलो यीशु मसीह की, आने वाला क्रिसमस की। हालेलुया, हालेलुया।